ಅಟೆಂಡೆನ್ಸ್ಗಾಗಿ ಸೆಲ್ಫಿ ರಾಷ್ಟ್ರದಲ್ಲಿ ಇದೇ ಮೊದಲ ಬಾರಿಗೆ ಜಾರಿ ತರ್ತಾ ಇರ್ತಕ್ಕಂಥ ರಾಜ್ಯ ಕರ್ನಾಟಕ. ಸೆಲ್ಫಿ ತೆಗೆದ್ರೆ ಅಟೆಂಡೆನ್ಸ್ ಆಯ್ತು, ಇನ್ ಮುಂದೆ ಕಳ್ಳಾಟ ನಡೆಯೋದಿಲ್ಲ. ಪ್ರೀತಿ ವೀಕ್ಷಕರೇ, ನಾನ್ ನಿಮ್ಮ ಡಾಕ್ಟರ್ ಬಸವರಾಜ ಕೆಬಿ, ಮತ್ತೊಮ್ಮೆ ಡಾಕ್ಟರ್ ಜ್ಞಾನದೀವಿಗೆ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ನಿಮ್ಮೊಟ್ಟಿಗೆ ತಂದಿದ್ದೀನಿ. ಇದು ರಾಜ್ಯದ ಪ್ರತಿಯೊಬ್ಬರಿಗೂ ಕೂಡ ಗೊತ್ತಾಗ್ಬೇಕಾದಂತ ವಿಚಾರ. ಆ ದಿಶೆಯಿಂದಾಗಿ ಮೊದಲೇ ಕೇಳ್ಕೊಳ್ತಾ ಇದ್ದೀನಿ, ಪ್ರತಿಯೊಬ್ರು ಈ ವಿಡಿಯೋನ ನಿಮ್ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಗ್ರೂಪ್ಗೆ ಶೇರ್ ಮಾಡಿ. ಪ್ರೀತಿ ವೀಕ್ಷಕರೇ, ಸರ್ಕಾರಿ ಆಫೀಸ್ಗಳು ಅಂತ ಹೇಳಿದ್ರೆ ಅಲ್ಲಿರ್ತಕ್ಕಂತ ನೌಕರರಲ್ಲಿ ಪ್ರಾಮಾಣಿಕರು ಎಷ್ಟ್ ಜನ ಇರ್ತಾರೋ ಅಷ್ಟೇ ಜನ ಅಪ್ರಾಮಾಣಿಕರು ಕೂಡ ಇದ್ದಾರೆ. ಯಾಕೆ ಹೀಗೆ ಹೇಳ್ತಿದ್ದೀರಿ ಅಂತ ಅನ್ಕೋತೀರಾ? ಈಗ ಸರ್ಕಾರ ಏನು ಒಂದು ಯೋಜನೆಯನ್ನ ತರಲು ಹೊರಟಿದೆಯೋ ಅದರಲ್ಲೂ ಈ ಆಡಳಿತವನ್ನ ಬಳಸ್ಕೊಂಡು ಯಾವ ಒಂದು ಡೆವಲಪ್ಮೆಂಟ್ ಅನ್ನ ಮಾಡಲು ಹೊರಟಿದೆಯೋ ಅದಕ್ಕೆ ಈ ಒಂದು ಅಪ್ರಾಮಾಣಿಕತೆ ಕಾರಣ ಆಗಿದೆ. ಹಾಗಾದ್ರೆ ಸರ್ಕಾರಿ ಉದ್ಯೋಗಸ್ಥರಲ್ಲಿ ಯಾವ ತರದ ಅಪ್ರಾಮಾಣಿಕತೆ ಏನಿದೆ, ಯಾವ ವಿಚಾರದ ಬಗ್ಗೆ ಮಾತನಾಡ್ತಾ ಇದ್ದೀರಿ ಅಂತ ನೀವು ಕೇಳೋದಾದ್ರೆ ಈ ವಿಡಿಯೋನ ಸ್ಕಿಪ್ ಮಾಡ್ದೇನೆ ಪೂರ್ಣವಾಗಿ ನೋಡಿ, ನಾನು ಕಂಪ್ಲೀಟ್ ವಿಚಾರನ ನಿಮ್ಗೆ ಅರ್ಥ ಮಾಡಿಸ್ತೇನೆ. ಪ್ರೀತಿ ವೀಕ್ಷಕರೇ, ಕರ್ನಾಟಕದಲ್ಲಿ ಎಪ್ಪತ್ತಕ್ಕೂ ಹೆಚ್ಚು ಇಲಾಖೆಗಳು ಕೆಲಸ ಮಾಡ್ತಾ ಇದ್ದಾವೆ. ಈ ಎಲ್ಲಾ ಇಲಾಖೆಗಳಲ್ಲಿ ಐದು ಲಕ್ಷಕ್ಕೂ ಹೆಚ್ಚು ಸರ್ಕಾರಿ ಉದ್ಯೋಗಸ್ಥರು ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಇಂತಹ ಒಂದು ಆಡಳಿತ ವ್ಯವಸ್ಥೆಯನ್ನ ಹೊಂದಿರತಕ್ಕಂತ ಕರ್ನಾಟಕದಲ್ಲಿ ಸಿಬ್ಬಂದಿ ಮತ್ತು ಆಡಳಿತ ಸುಧಾರಣಾ ಇಲಾಖೆ ಒಂದು ಹೊಸ ಯೋಜನೆಯನ್ನ ತರ್ಲಿಕ್ಕೆ ಹೊರಟಿದೆ. ಅದೇನಪ್ಪಾ ಅಂತ ಹೇಳಿದ್ರೆ K A A M S ಅಂತ. ಏನಿದು ಕೆ ಎ ಎಂ ಎಸ್, ಯಾಕಾಗಿ ಇದನ್ನ ಇಂಟ್ರೊಡ್ಯೂಸ್ ಮಾಡ್ತಾ ಇದೆ, ಇದು ಹೇಗೆ ಕೆಲಸ ಮಾಡುತ್ತೆ ಅಂತಕ್ಕಂತ ವಿಚಾರವನ್ನ ಪೂರ್ಣವಾಗಿ ನಿಮ್ಗೆ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುನ್ನ ನೀವೇನಾದ್ರು ಫಸ್ಟ್ ಟೈಮ್ ನನ್ನ ಚಾನಲ್ ಬಂದು ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನ್ ಮಾಡ್ತಕ್ಕಂಥ ಎಲ್ಲಾ ವಿಡಿಯೋಗಳು ನಿಮ್ಗೆ ಬಂದು ತಲುಪಬೇಕು ಅಂತ ಹೇಳಿದ್ರೆ ಪಕ್ಕದಲ್ಲೇ ಇರೋ ಬೆಲ್ ಬಟನ್ ಕ್ಲಿಕ್ ಮಾಡ್ಕೊಂಡು ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಮಾಡ್ಕೊಳ್ತೀರಲ್ಲ? ಬನ್ನಿ ವಿಡಿಯೋನ ಮುಂದುವರಿಸೋಣ. ಪ್ರೀತಿ ವೀಕ್ಷಕರೇ, ಕರ್ನಾಟಕ ಸರ್ಕಾರದ ಸಿಬ್ಬಂದಿ ಮತ್ತು ಆಡಳಿತ ಸುಧಾರಣಾ ಇಲಾಖೆ D P A R Geofence ಕಡೆಯಿಂದ ಈ ಅಪ್ಲಿಕೇಶನ್ ಡೆವಲಪ್ ಮಾಡಿಸ್ಕೊಂಡಿದೆ. ಈ ಅಪ್ಲಿಕೇಶನ್ಗೆ ಹೆಸರನ್ನು ಕೂಡ ಕೊಟ್ಟಿದೆ K A A M S, Karnataka advance attendance management system ಅಂತ. ಇದು ಕರ್ನಾಟಕ ಸರ್ಕಾರದ ಇಲಾಖೆಗಳಲ್ಲಿ ಏನು ನೌಕರರು ಕೆಲಸ ಮಾಡ್ತಿದಾರೋ ಈ ನೌಕರರ ಹಾಜರಾತಿಯನ್ನು ತೆಗೆಯಲು ಈ ಒಂದು ವ್ಯವಸ್ಥೆಯನ್ನ ತರ್ತಾ ಇದೆ. ಡಿ ಪಿ ಎ ಆರ್ ಅಂದ್ರೆ Department of Personnel and Administrative Reforms. ಈ ಇಲಾಖೆಯ ಪ್ರಧಾನ ಕಾರ್ಯದರ್ಶಿ ಆದಂತಹ ಪಂಕಜ್ ಕುಮಾರ್ ಪಾಂಡೆ ಅವರೇ ಈ ಒಂದು ವಿಚಾರವನ್ನ ತಿಳಿಸಿದ್ದಾರೆ. ಪ್ರೀತಿ ವೀಕ್ಷಕರೇ, ಕರ್ನಾಟಕ ಸರ್ಕಾರದ ಇಲಾಖೆಗಳಲ್ಲಿ ಬಯೋಮೆಟ್ರಿಕ್ ಅನ್ನ ಈಗ ಯೂಸ್ ಮಾಡ್ಲಾಗ್ತಾ ಇದೆ. ಈ ಬಯೋಮೆಟ್ರಿಕ್ ಬಹುತೇಕವಾಗಿ ಎಲ್ಲಾ ಸರ್ಕಾರಿ ಇಲಾಖೆಗಳಲ್ಲಿ ಹಾಜರಾತಿಗಾಗಿ ಇರಬೇಕು ಅಂತಕ್ಕಂಥ ಕಡ್ಡಾಯವನ್ನು ಕೂಡ ಮಾಡಲಾಗಿದೆ. ಆದ್ರೆ ಕೆಲವು ಕಡೆ ಇದರ ಹಾಜರಾತಿ ಆಗ್ತಾ ಇಲ್ಲ. ಅದರಲ್ಲೂ ಸ್ಕೂಲು ಕಾಲೇಜ್ಗಳು ಏನಿದಾವೋ ಆ ಒಂದು ಸಂಸ್ಥೆಗಳಲ್ಲಿ ಇಂದಿಗೂ ಕೂಡ ಲೆಡ್ಜರ್ ಇಟ್ಟು ಸೈನ್ ಮಾಡಿ ಸಬ್ಮಿಟ್ ಮಾಡಿ ಸಂಬಳ ಮಾಡ್ತಾರೆ. ಇಂಥ ಒಂದು ವ್ಯವಸ್ಥೆಯು ಕೂಡ ಇದೆ. ಎಲ್ಲಾ ಶಾಲಾ ಕಾಲೇಜು ಅಂತ ಹೇಳಲ್ಲ, ಕೆಲವುದ್ರಲ್ಲಿ ಇದೆ. ಹಾಗಾದ್ರೆ ಸರ್ಕಾರದ ಹಲವಾರು ಇಲಾಖೆಗಳಲ್ಲಿ ಈ ತರದ ಒಂದು ವ್ಯವಸ್ಥೆ ಇರುವಂತಹ ಸಂದರ್ಭದಲ್ಲಿ ಈ ಹಾಜರಾತಿಯನ್ನು ಅತ್ಯಂತ ಪ್ರಾಮಾಣಿಕವಾಗಿ ತೆಗೆದುಕೊಳ್ಳಿಕ್ಕೆ ಸರ್ಕಾರಕ್ಕೆ ಆಗ್ತಾ ಇಲ್ಲ. ಜೊತೆಗೆ ಬಯೋಮೆಟ್ರಿಕ್ ಅನ್ನ ಎಷ್ಟೋ ಸಂದರ್ಭದಲ್ಲಿ ಕರಪ್ಟ್ ಮಾಡಿರೋದುಂಟು. ಬಯೋಮೆಟ್ರಿಕ್ ಆಗ್ತಾ ಇಲ್ಲ ಅಂತ ಹೇಳಿ ಕೇವಲ ಸಹಿಯ ಒಂದು ಲೆಡ್ಜರ್ ಅನ್ನ ಸಬ್ಮಿಟ್ ಮಾಡೋದುಂಟು. ಕೆಲವು ಅಧಿಕಾರಿಗಳು ಸರಿಯಾದ ಸಮಯಕ್ಕೆ ಹಾಜರು ಬರದೆ, ಜೊತೆಗೆ ಆ ಇಲಾಖೆಯ ಸಮಯವನ್ನ ಪಾಲನೆ ಮಾಡದೆ ಕಳ್ಳಾಟ ಆಡ್ತಕ್ಕಂತ ಕೆಲವು ಅಧಿಕಾರಿಗಳನ್ನ ಕಂಡಂತ ಇಲಾಖೆ ಈಗ ಹೊಸ ಪ್ರಯೋಗವನ್ನ ಮಾಡ್ಲಿಕ್ಕೆ ಹೊರಟಿದೆ. ಪ್ರಯೋಗಾತ್ಮಕವಾಗಿ ಆಲ್ರೆಡಿ ಅದು ಚಾಲ್ತಿಯಲ್ಲಿದೆ. ಹಾಗಾದ್ರೆ ನೀವು ಕೇಳ್ಬೋದು, ಈ ಒಂದು ಯೋಜನೆಯನ್ನ ತರಲು, ಈ ಆಪ್ ಅನ್ನ ಅಭಿವೃದ್ಧಿಪಡಿಸಲು ಮುಖ್ಯವಾದ ಕಾರಣ ಏನು ಅಂತ ನೀವು ಕೇಳೋದಾದ್ರೆ, ನಾನು ಆಲ್ರೆಡಿ ಹೇಳಿದ ಕೆಲವು ಅಂಶಗಳನ್ನ ಒಳಗೊಂಡಂತೆ ಮುಂದುವರೆದು ಕೆಲವು ಸರ್ಕಾರಿ ಆಸ್ಪತ್ರೆಗಳಲ್ಲಿ ಮತ್ತು ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಲ್ಲಿ ಈ ಒಂದು K A A M S system ಅನ್ನ ಅಳವಡಿಸಲಾಗಿತ್ತು. ಇಂತಹ ಸಂದರ್ಭದಲ್ಲಿ ಅಲ್ಲಿನ ಸಿಬ್ಬಂದಿಗಳು ಸರಿಯಾದ ಸಮಯಕ್ಕೆ ಬರದೆ, ಸರಿಯಾದ ಸಮಯದಲ್ಲೂ ಕೂಡ ಇರದೆ ತನ್ನ ಕೆಲಸ ಕಾರ್ಯಗಳನ್ನ ಮಾಡ್ತಾ ಇದ್ರು. ಜೊತೆಗೆ ಸಂಬಳವನ್ನ ಸರಿಯಾಗಿ ತಗೊಳ್ತಾ ಇದ್ರು. ಯಾವಾಗ ಈ ತರದ ಕಳ್ಳಾಟಗಳು ಸರ್ಕಾರಿ ಅಧಿಕಾರಿಗಳಲ್ಲಿ ಬಂತೋ, ಈ ಡಿ ಪಿ ಎ ಆರ್ ಹೊಸ ತಂತ್ರಜ್ಞಾನ ತರಲೇಬೇಕು ಅಂತ ಹೇಳಿ ಮುಂದುವರೆದು ಈಗ ಈ ಹೊಸ ತಂತ್ರಜ್ಞಾನವನ್ನ ಪ್ರತಿಯೊಂದು ಇಲಾಖೆಯಲ್ಲೂ ಕೂಡ ತರಲು ಹೊರಟಿದೆ. ಸ್ವತಃ ಈ ಕಳ್ಳಾಟವನ್ನ ಅಬ್ಸರ್ವ್ ಮಾಡಿದಂತಹ ಸರ್ಕಾರದ ಇ ಗವರ್ನೆನ್ಸ್ ಇಲಾಖೆಯಲ್ಲಿ ಎ ಐ ಕೋಶದ ಯೋಜನಾ ನಿರ್ದೇಶಕರಾದಂತಹ ಶ್ರೀವಾಸ್ ಎಚ್ ಎಂ ಅವರೇ the new Indian ಎಕ್ಸ್ಪ್ರೆಸ್ಗೆ ಈ ಮಾಹಿತಿಯನ್ನ ಹಂಚಿಕೊಂಡಿದ್ದಾರೆ. ಹಾಗಾದ್ರೆ ಇದು ಯಾವ ತರದ ಆಪ್, ಕೆಲಸ ಹೇಗ್ ಮಾಡುತ್ತೆ ಅಂತಕ್ಕಂಥದ್ದು ನೀವು ಹೇಳೋದಾದ್ರೆ, ಇದು ಒಂದು ಎ ಐ ತಂತ್ರಜ್ಞಾನವನ್ನ ಒಳಗೊಂಡಂತ ಆಪ್ ಇದು. ಈ ಆಪ್ ಅನ್ನ ಸರ್ಕಾರಿ ನೌಕರರು ತಮ್ಮ ಮೊಬೈಲ್ಗಳಲ್ಲಿ ಇನ್ಸ್ಟಾಲ್ ಮಾಡ್ಕೋಬೇಕು. ನಂತರದಲ್ಲಿ ತನ್ನ ಆಧಾರ್ ನಂಬರ್ ಅನ್ನ ಕೊಟ್ಟು ರಿಜಿಸ್ಟರ್ ಮಾಡ್ಕೋಬೇಕು. ಸರ್ಕಾರದ ಬಳಿಯಲ್ಲಿ ಆಲ್ರೆಡಿ ಈ ಒಂದು ಸರ್ಕಾರಿ ನೌಕರರ ಡೇಟಾಬೇಸ್ ಇದೆ. ನೌಕರರು ಯಾವಾಗ ಆಪ್ ಅನ್ನ ಡೌನ್ಲೋಡ್ ಮಾಡ್ಕೊಂಡು ಆಧಾರ್ನ ಲಿಂಕ್ ಮಾಡ್ಕೊಂಡ್ರೋ ಆಗ ಆ ಡೇಟಾಬೇಸು ಮತ್ತೆ ಈ ನೌಕರರ I D Tally ಆಗುತ್ತೆ. ಆ ನೌಕರರ ಕಂಪ್ಲೀಟ್ ಡೀಟೇಲ್ಸ್ ಸರ್ಕಾರದ ಬಳಿಯಲ್ಲಿ ಗೊತ್ತಾಗ್ತಾ ಇರತ್ತೆ. ಜೊತೆಗೆ ಶ್ರೀವಾಸ್ತವ್ ಎಚ್ ಎಂ ಅವರೇ ಹೇಳ್ತಾರೆ, ಇದು ಸರ್ಕಾರಿ ನೌಕರರ ಯಾವುದೇ ಚಲನವಲನಗಳನ್ನ ಗಮನಿಸುವುದಿಲ್ಲ, ಇದು ಸರ್ಕಾರಿ ನೌಕರರ ಹಾಜರಾತಿಯನ್ನು ಮಾತ್ರ ಗಮನಿಸುತ್ತದೆ. ಮತ್ತೆ ಏನು ಈ ಸರ್ಕಾರಿ ನೌಕರರ ಡೇಟಾ ನಮ್ಮ ಹತ್ರ ಇರುತ್ತೋ ಇದು ಸರ್ಕಾರದ ಲೆವೆಲ್ ನಲ್ಲಿ ಮಾತ್ರ ಇರುತ್ತದೆ ಹೊರತು ಯಾವುದೇ ಪ್ರೈವೇಟ್ ಸಂಸ್ಥೆಗಳಿಗೆ ಇದನ್ನ ನೀಡಲಾಗುವುದಿಲ್ಲ ಅಂತಕ್ಕಂಥದ್ದನ್ನು ಕೂಡ ಕನ್ಫರ್ಮ್ ಮಾಡ್ತಾರೆ. ಹಾಗಾದ್ರೆ ಇನ್ನು ನೌಕರರು ಬಯೋಮೆಟ್ರಿಕ್ ಬಳಸುವಾಗಿಲ್ವಾ? ಈಗ ಮತ್ತೊಂದು ಹೊಸ ವ್ಯವಸ್ಥೆ ಬರ್ತಿದೆ, ಅದರಲ್ಲಿ ಹಾಜರಾತಿಯನ್ನ ನಮೂದಿಸುವುದು ಕಡ್ಡಾಯ ಅಂತಾರೆ. ಹಾಗಾದ್ರೆ ಹಾಜರಾತಿ ಹಾಕೋದು ಹೇಗೆ? ನೌಕರರು ತನ್ನ ಸ್ಮಾರ್ಟ್ ಫೋನ್ ನಲ್ಲಿ ಈ ಅಪ್ಲಿಕೇಶನ್ ಡೌನ್ಲೋಡ್ ಮಾಡ್ಕೊಂಡ ಮೇಲೆ ಅಲ್ಲಿ ಒಂದು ಸೆಲ್ಫಿಯನ್ನ ತೆಗಿಬೇಕು. ಆ ಸೆಲ್ಫಿಯನ್ನ ಎಲ್ಲಿ ತೆಗಿಬೇಕು? ನೌಕರರು ತಾನು ಏನು ಕೆಲಸ ಮಾಡ್ತಕ್ಕಂತ ಸ್ಥಳ ಇದೆಯೋ ಆ ಸ್ಥಳದಲ್ಲಿ ಸೆಲ್ಫಿಯನ್ನ ತಗೋಬೇಕು. ಅವ್ರು ಹೇಳ್ತಾರೆ, ನಿಮ್ಮ ಮೊಬೈಲ್ ಅಲ್ಲೇ ತಗೋಬೇಕು. ನೀವು ಆಪ್ ಅನ್ನ ಏನು ರಿಜಿಸ್ಟರ್ ಮಾಡಿರ್ತೀರೋ, ಮೊಬೈಲ್ ನಂಬರು ಜೊತೆಗೆ ನಿಮ್ಮ ಆಧಾರ್ ನಂಬರು ಹಾಕೊಂಡು ಏನ್ ರಿಜಿಸ್ಟರ್ ಮಾಡಿರ್ತೀರೋ ಆ ಒಂದು ಮೊಬೈಲ್ ಇಂದಾನೇ ತೆಗಿಬೇಕು. ಮತ್ ಯಾವ್ದೋ ಮೊಬೈಲ್ ನಿಂದ ನೀವು ತೆಗೆದರೆ ಹಾಜರಾತಿ ಅಕ್ಸೆಪ್ಟ್ ಆಗೋದಿಲ್ಲ. ಇದು ಹೇಗೆ ಅಂತ ಕೇಳೋದಾದ್ರೆ, ಏನು ನೀವು ಆಧಾರ್ ನಂಬರ್ ನ ಕೊಟ್ಟಾಗ ಅಲ್ಲಿ ಒಂದು ಫೋಟೋ ಇರುತ್ತೆ, ಜೊತೆಗೆ ಆಪ್ ಅನ್ನ ಬಳಸ್ಕೊಂಡು ನಿಮ್ಮ ಮೊಬೈಲ್ ಅಲ್ಲಿ ಸೆಲ್ಫಿ ತೆಗೆದಾಗ ಅವೆರಡೂ ಕೂಡ ಟ್ಯಾಲಿ ಆಗ್ತವೆ. ಟ್ಯಾಲಿ ಆದ್ರೆ ಮಾತ್ರ ಅಟೆಂಡೆನ್ಸ್ ಸಿಗುತ್ತೆ, ಆಗದೆ ಇದ್ರೆ ಅಟೆಂಡೆನ್ಸ್ ಸಿಗೋದಿಲ್ಲ. ಸರ್ಕಾರಿ ನೌಕರರು ತಮ್ಮ ಹಾಜರಾತಿಯನ್ನ ಹಾಕುವಂತ ಸಂದರ್ಭದಲ್ಲಿ ತಾವು ಕೆಲಸ ಮಾಡುವ ಸ್ಥಳ ಆಗ್ಬೋದು ಅಥವಾ ಅಲ್ಲಿಂದ ನೂರು ಅಥವಾ ಇನ್ನೂರು ಮೀಟರ್ ಅಂತರದಲ್ಲಿ ಸೆಲ್ಫಿಯನ್ನ ತೆಗಿಬೇಕಾಗುತ್ತೆ. ಇನ್ನು ಹೆಚ್ಚಿನ ದೂರದಲ್ಲಿ ತೆಗೆದ್ರೆ ಅಕ್ಸೆಪ್ಟ್ ಆಗೋದಿಲ್ಲ. ಅದು ಕಚೇರಿಯ ಆವರಣದಲ್ಲಿ ಇದ್ದಾರೆ ಅಂತಕ್ಕಂಥದ್ದು ಫೈಂಡ್ ಮಾಡೋದಿಲ್ಲ. ಇದು ಲ್ಯಾಂಡ್ ಮಾರ್ಕ್ ಅನ್ನು ಕೂಡ ಕಂಡುಹಿಡಿತಾ ಹೋಗುತ್ತೆ. ಹೀಗೆ ಪ್ರತಿದಿನದ ಹಾಜರಾತಿ ಮುಖ್ಯ ಇಲಾಖೆಗೆ ಸಿಗ್ತಾ ಹೋಗುತ್ತೆ. ಆಗ ಸಂಬಳ ಮಾಡಲು ಅವ್ರಿಗೆ ಈಸಿ ಆಗುತ್ತೆ. ಯಾರು ಕಳ್ಳಾಟ ಆಡ್ತಾರೋ ಸಂಬಳ ತಗೊಳ್ಳೋದು ಕಷ್ಟ ಆಗುತ್ತೆ. ಪ್ರೀತಿ ವೀಕ್ಷಕರೇ, ಎಷ್ಟೋ ಜನ ಸರ್ಕಾರಕ್ಕೆ ಮಾಡಕ್ ಕೆಲ್ಸ ಇಲ್ಲ ಅಂತ ಬೈಕೊಳ್ಳೋರು ಇರ್ತಾರೆ. ಇದು ಒಳ್ಳೇದಾ ಕೆಟ್ಟದ್ದಾ, ನಿಮ್ಮ ಅನಿಸಿಕೆ ಏನು ಅಂತಕ್ಕಂಥದ್ದನ್ನ ತಪ್ಪದೆ ಕಾಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಲೈಕ್ ಆಗಿದೆ ಒಂದು ಲೈಕ್ ಮಾಡಿ, ಜೊತೆಗೆ ಎಷ್ಟೋ ಜನಕ್ಕೆ ಬೇಕಾಗುತ್ತೆ ಶೇರ್ ಮಾಡಿ, ಕಾಮೆಂಟ್ ಮಾಡೋದನ್ನ ಮರಿಬೇಡಿ. ಆ ಮೂಲಕ ಸಪೋರ್ಟ್ ಮಾಡ್ತೀರಿ. ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋದೊಂದಿಗೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you one and all, love you all. Video ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ.